ಆರ್ ಸಿ ಬಿ ಇದಲ್ಲ, ಇದು ಕರ್ನಾಟಕದ ತಂಡನೂ ಅಲ್ಲ, ಭಾರತ ತಂಡನೂ ಅಲ್ಲ. ಇದು ಯಾವುದೋ ಖಾಸಗಿ ಕ್ಲಬ್ಗೆ ಹರಾಜು ಹಾಕಿರೋ, ಹರಾಜು ಹಾಕಿ ಹರಾಜಲ್ಲಿ ಬಂದಿರೋ ಆಯ್ಕೆ ಆಗಿರೋ ಆ, ಆ, ಪಟುಗಳು, ಕ್ರಿಕೆಟ್ ಪಟುಗಳು. ಅದಕ್ಕೆ ಯಾಕೆ ಸರ್ಕಾರ ಇಷ್ಟೊಂದು ಆ, ಅತಿರ ಆವೇಶ ತೋರಿಸಿ ಅವರಿಗೆ ಮಾಡಿದ್ದು? ಈ ಹನ್ನೊಂದು ಜನದ ಮ- ಸಾವಿಗೆ ನೇರ ಹೊಣೆ ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು, ಗೃಹ ಸಚಿವರು. ಈ ಮೂರು ಜನ ಬಿಟ್ಟರೆ ಇನ್ಯಾರು ಇಲ್ಲ. ಸುಮ್ ಸುಮ್ಮನೆ ಟೊಳ್ಳು ತ ಪಾಲ್ತು ಎಫ್ ಐ ಆರ್ ಮಾಡ್ಕೊಂಡು ಆರ್ ಸಿ ಬಿಗೆ ಅರೆಸ್ಟ್ ಮಾಡ್ತೀನಿ. ಬೆಂಗಳೂರು ಸಿಟಿ ಪೊಲೀಸ್ ಇಲಾಖೆಗೆ ಆ, ಇದು ಬ- ನ- ಶಿಕ್ಷೆ ಕೊಡೋದು ಎಲ್ಲಕ್ಕಿಂತ ಸುಲಭ. ಯಾಕಂದ್ರೆ ನಾವು ಒಂದ್ಸರ್ತಿ ಸಮವಸ್ತ್ರ ಹಾಕೊಂಡ ನಂತರ ನಾವು ಮ- ಯಜಮಾನನ ವಿರುದ್ಧ ನಾವು ಮಾತು ಆಡಕ್ ಹೋಗಲ್ಲ, ಮಾತು ಆಡಕ್ ಹೋಗಲ್ಲ. ನಾ- ಬೇಕಾದ್ರೆ ನಾಯಿ ಬೌ ಅನ್ಬಿಡುತ್ತೆ, ಬಟ್ ನಾವು ಬೌ ಕೊಡೋಕ್ಕಾಗಲ್ಲ. ನಾವು ಆರ್ ಸಿ ಬಿ ಇದಲ್ಲ, ಇದು ಕರ್ನಾಟಕ ತಂಡನೂ ಅಲ್ಲ, ಭಾರತ ತಂಡನೂ ಅಲ್ಲ. ಇದು ಯಾವುದೋ ಖಾಸಗಿ ಕ್ಲಬ್ಗೆ ಹರಾಜು ಹಾಕಿರೋ, ಹರಾಜು ಹಾಕಿ ಹರಾಜಲ್ಲಿ ಬಂದಿರೋ ಆಯ್ಕೆ ಆಗಿರೋ ಆ, ಆ, ಪಟುಗಳು, ಕ್ರಿಕೆಟ್ ಪಟುಗಳು. ಅದಕ್ಕೆ ಯಾಕೆ ಸರ್ಕಾರ ಇಷ್ಟೊಂದು ಆ, ಅತಿರ ಆವೇಶ ತೋರಿಸಿ ಅವರಿಗೆ ಮಾಡಿದ್ದು? ಈ ಹನ್ನೊಂದು ಜನದ ಮ- ಸಾವಿಗೆ ನೇರ ಹೊಣೆ ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು, ಗೃಹ ಸಚಿವರು. ಈ ಮೂರು ಜನ ಬಿಟ್ಟರೆ ಇನ್ಯಾರು ಇಲ್ಲ. ಸುಮ್ ಸುಮ್ಮನೆ ಟೊಳ್ಳು ತ ಪಾಲ್ತು ಎಫ್ ಐ ಆರ್ ಮಾಡ್ಕೊಂಡು ಆರ್ ಸಿ ಬಿಗೆ ಅರೆಸ್ಟ್ ಮಾಡ್ತೀನಿ. ಬೆಂಗಳೂರು ಸಿಟಿ ಪೊಲೀಸ್ ಇಲಾಖೆಗೆ.